ಸ್ವಲ್ಪ ಕೂತ್ಕೊಳ್ರಿ ನೀವು.
ಏ ಹಾಗಾದ್ರೆ ಮಾತಾಡಲ್ಲ.
ನಾವು ಮಾತಾಡಕ್ಕೇನು, ನಾವು ಮಾತಾಡೋದು ನೀವ್ ಯಾಕೆ ಮಾತಾಡ್ತೀರಿ? ಹಗ್ಗಲ್ಲ ಬಗ್ಗಲ್ಲ, ರಾತ್ರಿ ರಾತ್ರಿ ಬಗ್ಗದ್ ನಿನಗೆ ಗೊತ್ತಿದೆ.
ಆಗಿರ್ಬೋದು,
ಕೂತ್ಕೊಳ್ಳಿ. ಜಮೀನುಗಳೆಲ್ಲ ಒಡೆಯೋದು, ಜಮೀನುಗಳೆಲ್ಲ ಒಡೆಯೋದು, ರಾತ್ರಿ ರಾತ್ರಿ ವಾಪಸ್ ಕೊಡೋದು ಗೊತ್ತಿದೆ ನಮಗೂ.
ಯಾವ ರೆವಿನ್ಯೂ ಸುಮ್ಮನೆ ಕೂತಿರ್ಬೋದು.
ನೀವು ಸ್ವಲ್ಪ ಅರ್ಥ ಮಾಡ್ಕೋಬೇಕು, ನೀವೊಬ್ರು ಜವಾಬ್ದಾರಿ ಸ್ಥಾನದಲ್ಲಿರೋರು.
ದಯವಿಟ್ಟು ಕ್ಷಮಿಸ್ಬೇಕು, ದಯವಿಟ್ಟು ಕ್ಷಮಿಸ್ಬೇಕು.
No, this is not right.
ಅವ್ರು ಹೇಳ್ತಾರೆ, ಅವ್ರು ಮಾತಾಡೋ ಸರ್, ವಿರೋಧ ಪಕ್ಷದ ನಾಯಕರು ಕಾಲ್ಪನಿಕವಾಗಿ ಮಾತಾಡಿದ್ರೆ ಹೇಗೆ?
ನಿಮ್ಮ ವಕ್ಫ್ ಬೋರ್ಡ್ಗೆ ಎಂದೋ ಯಾವುದೋ ಕಾಲದಲ್ಲಿ ದಾನ ಬಂದಿದ್ದು, ಅದನ್ನು ನಮಗೆ ವಾಪಸ್ ಕೊಡಿ ಅಂತ ನಾವು ಕೇಳ್ತಾ ಇಲ್ಲ.
ಅಲ್ಲೆಲ್ಲೋ ಒಂದ್ ರಿಟೈರ್ಡ್ ಅಧಿಕಾರಿಗಳು ಕೂತಿರಬಹುದು, ಅಲ್ಲಿ ಆಗ್ತಿರ್ಬಹುದು.
ಆದ್ರೆ ನೀವು ತಿಳ್ಕೊಳ್ಬೇಕು.
ಅದು ಚಿತ್ರ ಬಂದ್ರೆ ಮಾತ್ರ ಗೊತ್ತಾಗುತ್ತೆ. ಕೊಡಿ ಇದ್ರೆ ಸಾಕ್ಷಿ. You cannot talk like this.
ಅರೆ ಸ್ವಲ್ಪ ಕೂತ್ಕೊಳ್ರಿ ನೀವು.
ಏ ಹಾಗಾದ್ರೆ ಮಾತಾಡಲ್ಲ.
ನಾವು ಮಾತಾಡಕ್ಕೇನು, ನಾವು ಮಾತಾಡೋದು ನೀವ್ ಯಾಕೆ ಮಾತಾಡ್ತೀರಿ? ಕೂತ್ಕೊಳ್ಳಿ ಅಲ್ಲಿ ಮಾತಾಡಿದೀನಿ, ನೀವು ಏನ್ ನೋಡೋದು?
ಸದನ ಇದು, ಸದನ ಇದು, ಜವಾಬ್ದಾರಿಯಿಂದ ಮಾತಾಡಿ.
ಕೂತ್ಕೊಳ್ರಿ ಅಲ್ಲಿ. ನೋಡಿ ನಿನ್ನ ನೀನು ಹಗ್ಗಲ್ಲ ಬಗ್ಗಲ್ಲ, ರಾತ್ರಿ ರಾತ್ರಿ ಬಗ್ಗದ್ ನಿನಗೆ ಗೊತ್ತಿದೆ. ಕೂತ್ಕೊಳ್ಳ ಅಲ್ಲಿ, ಕೂತ್ಕೊಳ್ರಿ ಅಲ್ಲಿ. ನೋಡಿದ್ದೀನಿ, ಮಾತಾಡಕ್ ಬಿಡ್ರಿ. ನನ್ನ ಅವಕಾಶ ಯಾಕೆ ಮಾತಾಡ್ತೀರಿ ನೀವು? ನಿಮಗ್ ಸಮಯ ಕೊಟ್ಟ ಮಾತಾಡಿ ನೀವು.
ನೀನ್ ಸುಳ್ಳು ಹೇಳ್ಕೊಂಡಿರ್ಬೇಕು,
ಕೂತ್ಕೊಳ್ರಿ. ಹಗ್ಗಲ್ಲ ಬಗ್ಗಲ್ಲ, ರಾತ್ರಿ ರಾತ್ರಿ ಬಗ್ಗೋದ್ ಗೊತ್ತಿದೆ.
ಸುಳ್ಳು ಹೇಳ್ಕೊಂಡಿರ್ಬೇಕು.
ಹಾ
ನೋಡಿ ಸಭಾನಾಯಕರೇ, ಒಂದು ನೋಡಿ,
ಹೇಳ್ರಿ ಅಲ್ಲಿ, ನೀವು ಸಭಾನಾಯಕರಾಗಿ ಹೇಳ್ರಿ, ನಿಮ್ಮವ್ರಿಗೆ ಬುದ್ಧಿ ಹೇಳ್ರಿ. ತಗ್ಗಲ್ಲ ಬಗ್ಗಲ್ಲ, ರಾತ್ರಿ ರಾತ್ರಿ ಜಮೀನುಗಳೆಲ್ಲ ಒಡೆಯೋದು, ಜಮೀನುಗಳೆಲ್ಲ ಒಡೆಯೋದು, ರಾತ್ರಿ ರಾತ್ರಿ ವಾಪಸ್ ಕೊಡೋದು ಗೊತ್ತಿದೆ ನಮಗೂ.
ಯಾವ ರೆವಿನ್ಯೂ ಸುಮ್ಮನೆ ಕೂತಿರ್ಬೋದು.
ಜಮೀನುಗಳು ಲೂಟಿ ಮಾಡೋರು, ಜಮೀನುಗಳು ಲೂಟಿ ಮಾಡೋರು, ರಾತ್ರಿ ರಾತ್ರಿ ಜಮೀನು ಲೂಟಿ ಮಾಡೋದು, ಬೆಳಗ್ಗೆ ವಾಪಸ್ ಕೊಟ್ಬಿಟ್ಟು ತಗ್ಗಲ್ಲ ಬಗ್ಗಲ್ಲ.
ಕೂತ್ಕೊಳ್ಳಿ ಕೂತ್ಕೊಳ್ಳಿ ಪ್ಲೀಸ್, ಕೂತ್ಕೊಳ್ಳಿ ಅಂದ್ರೆ ಕೂತ್ಕೊಳ್ಬೇಕು, ಕೂತ್ಕೊಳ್ಳಿ.
ನಮಗೂ ಗೊತ್ತಿದೆ, ನಮಗೂ ಗೊತ್ತಿದೆ.
ಕಾಲ್ಪನಿಕ ಮಾತುಗಳು
ಹಾ,
ಚೇರೆದ್ದ ಕೂರ್ಬೇಕು ಅನ್ನೋದು ಸ್ವಲ್ಪನಾದ್ರೂ ಇರ್ಬೇಕಲ್ಲ.
ಸುಮ್ಮನೆ ಕುತ್ಕೊಳ್ರಿ, ಮಾತಾಡಕ್ ಬಿಡಿ.
ಕೂತ್ಕೊಳ್ಳಿ ಕೂತ್ಕೊಳ್ಳಿ ನಾಯಕರೇ, ವಿರೋಧ ಪಕ್ಷದ ನಾಯಕರು ಕೂತ್ಕೊಳ್ಳಿ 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 ಕೂತ್ಕೊಳ್ಳಿ, ನೀವು ಕೂತ್ಕೊಳ್ಳಿ, ನೀವು ಕೂತ್ಕೊಳ್ಳಿ, ನೀವು ಕೂತ್ಕೊಳ್ರಿ.
ಎಲ್ಲ ಅಧ್ಯಕ್ಷ, object. He can't talk how he wants. Officers ಕೂತಿದ್ದಾರೆ, ಚಿತ್ರ ಬಂದ್ರೆ ಮಾತ್ರ ಆಗುತ್ತೆ.
ನಿಮ್ಗೆ ಗೊತ್ತಾಗಲ್ವಾ ನಿಂತ ಕೂರ್ಬೇಕು ಅಂತ?
ಏನಿದ್ರ ಅರ್ಥ?
ನೋಡಿ, ನೀವುಗಳು ಅವ್ರು ಮಾತನಾಡ್ಬೇಕಾದ್ರೆ ಕೇಳ್ತಾ ಇದ್ದೀರಿ, ನೋಟ್ ಮಾಡ್ಕೊಳ್ಳಿ, ನೋಟ್ ಮಾಡ್ಕೊಳ್ಳಿ. ಅದು ಕೌಂಟರ್ ಮಾಡಿ, ನಾವು ಕೌಂಟರ್ ಮಾಡೋದು ಬೇಡ ಅಂತ ಯಾರು ಹೇಳೋದಿಲ್ಲ. ಆದ್ರೆ ಮಾತನಾಡ ಅವ್ರಿಗೆ ಪೂರ್ಣ ಮಾಡೋದಕ್ಕೆ ಬಿಡಿ. ಈಗೇನು ಅಂತ ಹೇಳಿದ್ರೆ ನಿಲುವಳಿ ಸೂಚನೆ ನೋಡಿ ಮಂತ್ರಿಗಳು, ನೀವು ಸ್ವಲ್ಪ ಅರ್ಥ ಮಾಡ್ಕೋಬೇಕು, ನೀವೊಬ್ರು ಜವಾಬ್ದಾರಿ ಸ್ಥಾನದಲ್ಲಿರೋರು.
ಸಭಾಪತಿಗಳೇ, ದಯವಿಟ್ಟು ಕ್ಷಮಿಸ್ಬೇಕು, ದಯವಿಟ್ಟು ಕ್ಷಮಿಸ್ಬೇಕು, ದಯವಿಟ್ಟು ಕ್ಷಮಿಸ್ಬೇಕು.
No, this is not right.
ಅವ್ರು ಹೇಳ್ತಾರೆ, ಅವ್ರು ಮಾತಾಡೋರೋ ದಾಟಿ ಅವ್ರು ಕೊಡ್ತಾ ಇರುವಂತ ಇನ್ಫಾರ್ಮೇಶನ್.
ನೀವು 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 ಪ್ರತಿ ಸಂದರ್ಭದಲ್ಲಿ ಹೇಳ್ತಾ ಇದ್ದೀರಿ, ನೀವು ಮಂತ್ರಿ ಇದ್ದೀರಿ, ನೀವು ಅರ್ಥ ಮಾಡ್ಕೊಳ್ಳೋ ಉತ್ತರ ಕೊಡೋ ಸ್ಥಾನದಲ್ಲಿರುವಂತವ್ರು ನೀವು.
ನೋ ನೋ ಪ್ಲೀಸ್. ಹೌದು ಅಧ್ಯಕ್ಷರೇ, that is why I am standing up. ನಾನ್ ಮಂತ್ರಿ ಇರೋದಕ್ಕೆ ನಾನು I am on my feet.
ನೀವು ಉತ್ತರ ಕೊಡೋ ಹಿಂದ್ಗಡೆ ಅವ್ರು ನಿಂತ್ರೆ ಓಕೆ, ನೀವು ನಿಲ್ಲೋದು ಸರಿಯಲ್ಲ.
ಇಲ್ಲ, ವಿರೋಧ ಪಕ್ಷದ ನಾಯಕರು ಏನ್ ಬೇಕಾದ್ ಮಾತಾಡ್ಬೋದು.
ಇರ್ಲಿ, ಕೂತ್ಕೊಳ್ಳಿ, ನೋಟ್ ಮಾಡಿ, ನೋಟ್ ಮಾಡಿ, ನೋಟ್ ಮಾಡ್ಕೊಳ್ಳಿ, ನೋಟ್ ಮಾಡ್ಕೊಂಡು ನೀವೇ ಉತ್ತರ ಕೊಡಿ, ನೀವು ಉತ್ತರ ಕೊಡಿ ಆಮೇಲೆ.
ನಾನ್ ಮಂತ್ರಿ ಇದೀನಿ, ಅದಕ್ಕೆ ನಾನು ಎದ್ದು ನಿಂತಿರೋದು. ಅಧ್ಯಕ್ಷರೇ,
ಹಿರಿಯರ ಸದನ, ಚಿಂತಕರ ಚಾವಡಿ, ಇಲ್ಲಿ ಚರ್ಚೆ ಆದಾಗ ಸಮಸ್ಯೆಗೆ ಪರಿಹಾರ ಬರ್ತಕ್ಕಂಥ ಆಗ್ಬೇಕು. ಇಲ್ಲಿ ಭಾಷಣ ಮಾಡಿ ಈಗಾಗಲೇ ಕರ್ನಾಟಕ ರಾಜ್ಯದಂತ ಒಂದು ಭಯದ ವಾತಾವರಣ ಸೃಷ್ಟಿ ಮಾಡಿದ್ದಾರೆ. ಇನ್ನೊಂದಷ್ಟು ಭಯದ ವಾತಾವರಣ ಸೃಷ್ಟಿ ಆಗಬಾರ್ದು. ಸಮಸ್ಯೆಗೆ ಪರಿಹಾರ ಇರಬೇಕಾದ್ರೆ ಆ ರೀತಿ ಭಾಷಣ ನಡಿಬೇಕು. ಇಲ್ಲಿ ಚಿಂತಕರ ಚಾವಡಿ ಅಂತ ಹೇಳ್ಸ್ಕೊಳ್ಳೋದು ಯಾಕೆ?
ಆಯ್ತು, ಅದನ್ನ ನಾವೆಲ್ರೂ ಅದನ್ನ ಅರ್ಥ ಮಾಡ್ಕೊಂಡ್ರೆ ಇಲ್ಲಿ ಏನು ಸಮಸ್ಯೆ ಇರೋದಿಲ್ಲ ಹರಿಪ್ರಸಾದ್ರೆ.
ನಮ್ಮ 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 ಚರ್ಚೆ ನೋ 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 ಸಭಾಧ್ಯಕ್ಷರೇ, ಸಭಾಧ್ಯಕ್ಷರೇ, ಒಂದ್ ನಿಮಿಷ.
ಅದಕ್ಕೋಸ್ಕರ ಈಗ ದಯವಿಟ್ಟು ಕೂತ್ಕೊಳ್ರಿ ಪೂಜಾರ್ರೆ.
ಭಯದ ವಾತಾವರಣ ಸೃಷ್ಟಿ ಮಾಡಿದವ್ರು ಅವರು.
ಅದಕ್ಕೆ ಬಿಟ್ಟು ಬೇಕು ಬೇಕಾದಾಗ
ಅಸಂಪ್ಷನ್ ಮಾಡ್ಕೊಂಡು ಅಲ್ಲ
ಸಭಾಧ್ಯಕ್ಷರೇ,
ಸದನದ ಒಂದು ಸ್ವಲ್ಪ ಗೌರವಗಳನ್ನ, ಘನತೆಯನ್ನ ಎತ್ತಿಡಿಯೋದ್ ಕಲೀರಿ.
ಸಭಾಪತಿಗಳೇ, ಸಭಾಪತಿಗಳೇ,
ಸಭಾಪತಿಗಳೇ, ಒಂದ್ ರಿಕ್ವೆಸ್ಟ್ ಇದೆ, ದಯವಿಟ್ಟು ಕಡ್ತಾ ನೋಡಿ, ದಯವಿಟ್ಟು ಕಡ್ತಾ ನೋಡಿ.
This is not right. ಇದು ಅರ್ಥ ಮಾಡಿ. ನೀವೆಲ್ಲ ಬುದ್ಧಿವಂತರಿದ್ದೀರಿ, ಎಲ್ಲರೂ ಜವಾಬ್ದಾರಿ ಸ್ಥಾನದಲ್ಲಿ ಕೆಲಸ ಮಾಡ್ತವ್ರು ಇರ್ತೀರಿ.
ಏನಂತ ಹೇಳಿದ್ದಾರೆ? ಹಿಂಗೆ ರಿಟೈರ್ಡ್ ಆಫೀಸರ್ಸ್ ಕೂತಿದ್ದಾರೆ, ರೆವಿನ್ಯೂ ಆಫೀಸರ್ಸ್ ಕೂತಿದ್ದಾರೆ, ಇದು ಸದ್ಯಕ್ಕೆ ಯಾರಿಗೂ ಗೊತ್ತಿಲ್ಲ, ಫೋಟೋ ಬಂದಾಗ ಗೊತ್ತಾಗುತ್ತೆ ಅಂತ ಹೇಳ್ತಾರಂದ್ರೆ, tell me who the revenue officer sir, tell me who the retired officer sir.
ನೀವ್ ಈಗ ಮಾಡೋದು ಎಷ್ಟು ಸರಿ? ಇದು ಸರಿಯಲ್ಲ ಇದು. ನೋಡಿ ನೋಡಿ, ಆಯ್ತು, ನೋಡಿ, ನಿಮಗೆ ನಾನು ಹೇಳ್ತಾ ಇದ್ದೀನಿ, ನೀವು ನೋಟ್ ಮಾಡ್ಕೊಳ್ಳಿ, ನೀವು ಆನ್ಸರ್ ಮಾಡಿ.
This is not acceptable ಅಧ್ಯಕ್ಷ. ಇದು ನೀವು ಅಲೋ ಮಾಡಬಾರ್ದು. ನಾನು ಮನವಿ ಮಾಡ್ತಾ ಇದ್ದೀನಿ, ಅಲೋ ಮಾಡಬೇಡಿ, ಡಿಸ್ಕಷನ್ ಮಾಡ್ಲಿ, ಕಾಲ್ಪನಿಕವಾಗಿ ಮಾತಾಡಿದ್ರೆ ಏನಿಲ್ಲ.
ಇಲ್ಲಿ ಡಿಸ್ಕಷನ್ ಅಲ್ಲ. ಒಂದು ಮಾತನ್ನ ಮಂತ್ರಿಗಳೇ ನೋಡಿ, ನಾವು ಒಂದ್ ನಿಮಿಷ, ನಾವು ಈ ಚೇರಲ್ಲಿ ಎಲ್ಲಾದ್ರೂ ಅವರು ಈ ಒಂದು ಕಡತದ ಒಳಗಡೆ ಸೇರಿಸ್ಪಡದಿದ್ದಂತ ವಿಚಾರಗಳನ್ನ ಮಾತನಾಡಿದ್ರೆ ಅವ್ರನ್ನ ಕಟ್
ಅಸಂಪ್ಷನ್ ಮಾಡಿ ಹೇಳೋದ್ ಬೇಡ. ಅಸಂಪ್ಷನ್ ಮಾಡ್ಕೊಂಡು ಅಪಾದನೆ ಮಾಡೋದು ಸರಿಯಾಗಲ್ಲ ಸಭಾಪತಿಗಳೇ, ದಯವಿಟ್ಟು.
ಪ್ರಾಪರ್ಟೀಸ್ಗಳು ಎಕ್ವೈರ್ ಮಾಡಿದ್ದಾರೆ ಅಂತ, ಇಲ್ಲಿಗಲ್ ಎಕ್ವೈರ್ ಇದೆ ಅಂತ, ಅದಕ್ಕೆ ಉತ್ತರ.
ಮಾಡೋಂಥ ಅಧಿಕಾರಗಳು. ಅದರ್ವೈಸ್ ಅನ್ಪಾರ್ಲಿಮೆಂಟ್ ಆಗಿ ಏನಾದ್ರೂ ಅವ್ರು ಮಾತನಾಡ್ತಾರೆ ಅಂದ್ರೆ ಅದನ್ನ ಸ್ಟಾಪ್ ಮಾಡೋಂಥ ಕೆಲಸ ನಾವು ಮಾಡ್ಬೋದು. ಅದರ್ವೈಸ್ ಅವ್ರು ಮಾತನಾಡೋದು ನೀವೇನ್ ಮಾಡ್ಬೇಕು? ನೀವು ಅದಕ್ಕಿರಂಥದ್ದು ಸಮರ್ಥವಾಗಿದ್ದೀರಿ, ಆಡಳಿತ ಪಕ್ಷ ಅದಕ್ಕೆ ಸಮರ್ಥವಾಗಿ ಕೌಂಟರ್ ಮಾಡಕ್ ಶಕ್ತಿ ಇದೆ. ಆಗಿದ್ದಾಗ ಯಾಕೆ ಅದನ್ನ ಡಿಸ್ಟರ್ಬ್ ಮಾತನಾಡ್ಲಿ? ನೋಡಿ, ವಿರೋಧ ಪಕ್ಷದವರು ಮಾತನಾಡಂತದನ್ನ ಕೇಳಿ, ಅದ್ರಲ್ಲಿ ಏನಾದ್ರೂ ಇದ್ರೆ ಪಾಯಿಂಟ್ ಆಫ್ ಆರ್ಡರ್ ತನ್ನಿ. ನೋಡಿ ಹರಿಪ್ರಸಾದ್ರೆ, ನೀವು ಪಾಯಿಂಟ್ ಆಫ್ ಆರ್ಡರ್ ತನ್ನಿ.
ಸಭಾಧ್ಯಕ್ಷರೇ, ಇಲ್ಲ
ಪಾಯಿಂಟ್ ಆಫ್ ಆರ್ಡರ್ ಒಳಗಡೆ ಇದೆ ಅಂದ್ರೆ ಅದನ್ನ ಅವ್ರಿಗೆ ಮಾತನಾಡೋದಕ್ಕೆ ಅವಕಾಶನ.
ಇಲ್ಲ, ನಾನು ಆ ವಿಚಾರಕ್ಕೆ ಬರ್ತಾ ಇಲ್ಲ ಸಭಾಧ್ಯಕ್ಷ, ಆ ವಿಚಾರಕ್ಕೆ ಬರ್ತಾ ಇಲ್ಲ.
ಅದರ್ವೈಸ್ ನಾವು ಈ ಪಾಯಿಂಟ್ ಆಫ್ ಆರ್ಡರ್ ತರದಲ್ಲ ನೀವು ಕೇಳಿ ನಿಲ್ಸಿ ಅಂದ್ರೆ ಆಗಲ್ಲ.
ಒಂದ್ ನಿಮಿಷ, ಆ ವಿಚಾರಕ್ಕೆ ಬರ್ತಾ ಇಲ್ಲ. ಇದು ಮೇಲ್ಮನೆ.
ಈ ಒಂದು ನಿಲುವಳಿ.